ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my Radhakrishna channel. ಇವತ್ತ ನವರಾತ್ರಿಯ 5ನೇ ದಿವಸದ ನೋಡ್ರಿ, ಪಂಚಮಿಯ 5ನೇ ದಿವಸ ಇವತ್ತ. ಸ್ವಲ್ಪ ಜನ ಘಟ ಸ್ಥಾಪನೆ ಮಾಡೋರು ಇವತ್ತಿನಿಂದನೂ ಸ್ಥಾಪನೆ ಮಾಡ್ತಾರೆ, ಇವತ್ತಿನಿಂದನೂ ಪೂಜೆ ಮಾಡ್ತಾರೆ. ಇವತ್ತ 5ನೇ ನವರಾತ್ರಿ 5ನೇ ದಿವಸ ಇದ್ದ ಕಡೆಯಿಂದ ಇವತ್ತ ದುರ್ಗೆಯ ಸ್ಕಂದಮಾತಾ ಅನ್ನೋ ದೇವಿಯ ಆರಾಧನೆ ಮಾಡ್ತಾರೆ. ಇವತ್ತು ಸ್ಕಂದಮಾತೆ ದೇವಿಯ ಪೂಜೆ ಮಾಡ್ತಾರೆ. ಮತ್ತು ನಮ್ಮನೆ ಪೂಜಾ, ಸ್ಕಂದಮಾತೆ ಮಂತ್ರ, ಸ್ತೋತ್ರ ಮತ್ತು ಇವತ್ತಿನ ವಿಶೇಷತೆ ಏನು ಅಂತೇಳಿ ನೋಡ್ಕೊಂಬರ ಬರ್ರಿ ಈ ವಿಡಿಯೋದಾಗ.
ನವರಾತ್ರಿಯ 5ನೇ ದಿನ ಅಕ್ಟೋಬರ್ 7ರಂದು ಬಂದಿದೆ. ನವರಾತ್ರಿ 5ನೇ ದಿನದಂದು ದುರ್ಗೆಯ ಸ್ಕಂದಮಾತಾ ದೇವಿ ಅವತಾರಕ್ಕೆ ಪೂಜೆ ಮಾಡ್ತಾರೆ. ಸ್ಕಂದಮಾತಾ ದೇವಿ ಕಾರ್ತಿಕೇಯನ ತಾಯಿಯಾಗಿದ್ದಾಳೆ. ಈಕೆ ಯುದ್ಧ ಮತ್ತು ವಿಜಯದ ದೇವತೆಯಾಗಿ ಪೂಜಿಸಲ್ಪಡುತ್ತಾಳೆ. ಸ್ಕಂದಮಾತೆಯ ರೂಪ ತುಂಬ ಶಾಂತ ಮತ್ತು ಪ್ರೀತಿಯಿಂದ ಕೂಡಿದೆ. ಸ್ಕಂದಮಾತೆಯನ್ನು ತನ್ನ ಮಗನಾದ ಕಾರ್ತಿಕೇಯನೊಂದಿಗೆ ಚಿತ್ರಿಸಲಾಗಿದೆ. ಸ್ಕಂದಮಾತೆಯನ್ನು ಪೂಜಿಸುವ ಭಕ್ತರು ಸುಖ, ಸಮೃದ್ಧಿ ಮತ್ತು ಶಾಂತಿಯನ್ನು ಪಡೆಯುತ್ತಾರೆ. ಸ್ಕಂದಮಾತೆಯ ಆರಾಧನೆಯಿಂದ ಮಾನಸಿಕ ಒತ್ತಡ ಕಡಿಮೆಯಾಗುವುದಲ್ಲದೆ ಜೀವನದಲ್ಲಿ ಸಕಾರಾತ್ಮಕತೆ ಹೆಚ್ಚಾಗುತ್ತದೆ. ತಾರಕಾಸುರನೆಂಬ ರಾಕ್ಷಸ ಕಠಿಣ ತಪಸ್ಸು ಮಾಡಿ ಬ್ರಹ್ಮದೇವನಿಗೆ ವರವನ್ನು ಪಡೆಯುತ್ತಾನೆ. ಬ್ರಹ್ಮದೇವನು ಬ್ರಹ್ಮಾಂಡದಲ್ಲಿ ಪ್ರತಿಯೊಂದು ಜೀವಿಯ ಒಂದಲ್ಲ ಒಂದು ದಿನ ನಾಶ ಆಗಬೇಕು ಎನ್ನುವ ಕಹಿ ಸತ್ಯವನ್ನ ಹೇಳುತ್ತಾನೆ. ಆಗ ಬ್ರಹ್ಮನ ಬಳಿ ತಾರಕಾಸುರ ತಾನು ಸಾಯುವುದಾದರೆ ಶಿವನ ಮಗನಿಂದ ಮಾತ್ರ ಸಾಯುವ ವರ ಬೇಡಿದನು. ಶಿವ ಮದುವೆ ಆಗುವುದಿಲ್ಲ ಎನ್ನುವ ವಿಶ್ವಾಸದಲ್ಲಿ ತಾರಕಾಸುರನಿದ್ದನು. ವರ ಪಡೆದ ಖುಷಿಯಲ್ಲಿ ತಾರಕಾಸುರನು ಜನರಿಗೆ ಹಿಂಸೆ ನೀಡಲು ಆರಂಭಿಸಿದ. ಇದರಿಂದಾಗಿ ಜನರು ಶಿವನ ಬಳಿ ಹೋಗಿ ಆತನನ್ನು ಸಂಹಾರ ಮಾಡುವಂತೆ ಬೇಡಿದರು. ಆಗ ಶಿವ ಪಾರ್ವತಿಯನ್ನು ಮದುವೆಯಾಗುವ ಮೂಲಕ ಕಾರ್ತಿಕೇಯನಿಗೆ ಜನ್ಮ ನೀಡಿದರು. ಕಾರ್ತಿಕೇಯ ಮುಂದೆ ತಾರಕಾಸುರನನ್ನು ಸಂಹಾರ ಮಾಡುತ್ತಾನೆ. ಅಂದಿನಿಂದ ನವರಾತ್ರಿ 5ನೇ ದಿನ ಸ್ಕಂದಮಾತೆಯನ್ನು ಪೂಜಿಸಲಾಗುತ್ತದೆ. ಸ್ಕಂದಮಾತೆಯ ಮಂತ್ರ: ಹ್ರೀಂ ಕ್ಲೀಂ ಸ್ವಾಮಿನ್ಯೈ ನಮಃ. ಸ್ಕಂದಮಾತೆಯ ಧ್ಯಾನ ಮಂತ್ರ: ಓಂ ಜಯಂತಿ ಮಂಗಲಾ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಮಹಾಕ್ರಾಂತಿ ಚಂದ್ರಕಾಂತ ಮಹಾಕ್ರಾಂತಿ. ಆರಾಧನೆಯ ಮಂತ್ರ: ಓಂ ಐಂ ಹ್ಲೀಂ ಕ್ಲೀಂ ಸ್ಕಂದಮಾತಾಯ ನಮಃ. ಮಾತಾ ಸ್ಕಂದಮಾತೆಯ ಸ್ತುತಿ ಮಂತ್ರ: ಯಾ ದೇವಿ ಸರ್ವಭೂತೇಷು ಮಾ ಸ್ಕಂದಮಾತಾ ಸಂಸ್ಥಿತಾ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ.
ಇಷ್ಟು ಹೇಳಿ ಪೂಜೆ ಮಾಡ್ಬೇಕು ನೋಡ್ರಿ. ನಮ್ಮ ಮನ್ಯಾಗ ಇವತ್ತು ದೇವಿ ಪ್ರಸಾದಕ್ಕಂತ ಸ್ವಲ್ಪ ಗೋಧಿ ಹಿಟ್ಟು ನಾದ್ಕೊಂಡಿನಿ. ಪದ್ರಿನ ಕಡುಬು ಮಾಡ್ಬೇಕು ಅನ್ಕೊಲತ್ತೀನಿ ತಾಯಿಗೆ ಪ್ರಸಾದಕ್ಕೆ. ಅದಕ್ಕೆ ಗೋಧಿ ಹಿಟ್ಟಿನಿಂದ ಹಿಂಗೆ ರೌಂಡಾಗಿ ಸ್ವಲ್ಪ ಸಣ್ಣದಾಗಿ ಲಟ್ಟಿಸ್ಕೊಂಡು ಅದಕ್ಕೆ 3 ಪದ್ರ ಮಡಚಬೇಕು, ಒಂದ್ರ ಮೇಲೆ ಒಂದು ಮಡಚಬೇಕು. ಸ್ವಲ್ಪ ಎಣ್ಣೆ ಮತ್ತು ಹಿಟ್ಟು ಒಳಗೆ ಹಾಕ್ಕೊಂಡು 3 ಲೇಯರಾಗಿ ಮಡಚಬೇಕು. ಈ ಥರ ಮಡ್ಚ್ಕೊಂಡು ಒಲೆ ಮೇಲೆ ಒಂದು ಸ್ವಲ್ಪ ನೀರಿಟ್ಟು ಕುದಿಲಕ್ಕ ಇದಕ್ಕೆ ನೀರಿಟ್ಟು ನೀರನ್ನು ಕುದಿಸ್ಬೇಕು. ನೀರಿಟ್ಟು ಅದ್ರಾಗ ಸ್ವಲ್ಪ ಎಣ್ಣೆ ಮತ್ತು ಉಪ್ಪು ಹಾಕ್ಕೊಂಡು ಇದನ್ನು ಕುದಿಸ್ಕೋತೆ ನೋಡ್ರಿ. ಇದು ಮಡ್ಚಿ ರೆಡಿ ಆಗ್ಯದ. ಹೆಸ್ರು ಇಟ್ಕೊಂಡಿನಿ ನೋಡ್ರಿ, ನೀರು ಕುದಿಲತ್ತವ. ಆ ನೀರಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡಿನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಲತ್ತೀನಿ. ಉಪ್ಪು ಹಾಕ್ಕೊಂಡು ನೀರು ಕುದ್ದಾದ್ಮೇಲೆ ಅದು ಏನು ನಾವು ಚಪಾತಿ ಇದು ಮಾಡಿವಲ್ಲ, ಮಡ್ಚಿದೇವಲ್ಲ, ಅದು ಇದ್ರೊಳಗೆ ಹಾಕ್ಬೇಕು ನೋಡ್ರಿ. ಒಂದು 5 ನಿಮಿಷ ಕುದ್ರೆ ಸಾಕ್ರಿ, ಪದ್ರಿನ ಕಡುಬು ರೆಡಿ ಆಯ್ತವ. ಪ್ರಸಾದಕ್ಕೆ ಕುದಿಸ್ಕೊಲತ್ತೀನಿ ನೋಡ್ರಿ. ಈ ಕಡೆ ಮತ್ತು ಪ್ರಸಾದಕ್ಕೆ ಸ್ವಲ್ಪ ಸಪ್ಪನ ಬೇಳೆ ಬೇಕಾಯ್ತದ್ರಿ. ಸಪ್ಪನ ಬೇಳೆ ಬಳಗಡ್ಡಿಲಿಂದ ಒಗ್ಗರಣೆ ಕೊಟ್ಕೊಂಡಿನದು. ಸಪ್ಪನ ಬೇಳೆ ಮತ್ತು ಪದ್ರಿಂದ ಕಡುಬು ರೆಡಿ ಆಗ್ಯಾವ ನೋಡ್ರಿ. ಪೂಜೆ ಮಾಡ್ಲಕ್ಕ ಕುಂತೀನಿ. 5ನೇ ದಿನ ಅವತಾರವಾದ ಸ್ಕಂದಮಾತೆಯ ಪೂಜಿಸುವುದರಿಂದ ಆಗುವ ಲಾಭಗಳು. ಸ್ಕಂದಮಾತೆಯ ಆರಾಧಿಸುವುದರಿಂದ ಹಲವಾರು ಪ್ರಯೋಜನಗಳಿವೆ. ತಾಯಿಯ ಕೃಪೆಯಿಂದ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ಸ್ಕಂದಮಾತೆಯು ಆರಾಧನೆಯಿಂದ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ಕೆಲಸದಲ್ಲಿ ಅಡೆತಡೆಗಳು ಮತ್ತು ಹೊಸ ಯೋಜನೆಗಳು ಯಶಸ್ವಿಯಾಗುತ್ತವೆ. ಕುಟುಂಬದಲ್ಲಿ ಪ್ರೀತಿ ಮತ್ತು ಸಾಮರಸ್ಯ ಹೆಚ್ಚಾಗುತ್ತದೆ. ನವರಾತ್ರಿಯ ಈ ಪವಿತ್ರ ಹಬ್ಬದಲ್ಲಿ ಸ್ಕಂದಮಾತೆಯ ಆರಾಧನೆಯ ವೈಯಕ್ತಿಕ ಸಂತೋಷ ಮತ್ತು ಶಾಂತಿಯನ್ನು ತರುತ್ತದೆ. ಆದ್ದರಿಂದ ಈ ಸಂದರ್ಭದಲ್ಲಿ ಸ್ಕಂದಮಾತೆಯನ್ನು ಕ್ರಮಬದ್ಧವಾಗಿ ಪೂಜಿಸಿ ಮತ್ತು ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಅನುಭವಿಸಿ. ಪೂಜೆ ಮಾಡ್ಲತ್ತೀನಿ ನೋಡ್ರಿ ನಾ ಈಗ. ಗಂಧ ಮತ್ತು ಅರಿಶಿಣ ಎಲ್ಲ ಸೋಸ್ಕೊಂಡು ಇಟ್ಕೊಂಡಿದ್ದೆ ರೀ. ಹೂವು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಪೂಜೆ ಮಾಡ್ಲತ್ತೆ. ಗಂಧ ಮತ್ತು ಅರಿಶಿಣ ಹಚ್ಕೊಂಡು, ಕುಂಕುಮ ಹಚ್ಕೊಂಡು ದೇವ್ರಿಗೆ ಹೂವು ಸಮರ್ಪಣೆ ಮಾಡ್ಲತ್ತೀನಿ. ಹೂವು ಆಗೋದು ಮತ್ತು ಸ್ವಲ್ಪ ಬೆಂಕಿ ಹಾಕ್ತೀವಿ. ಬೆಂಕಿ ಹಾಕಿ ಊದು ಹಾಕ್ತೀವಿ ರೀ. ಸ್ಪೆಷಲ್ ದಸರಾ ಹಬ್ಬದಾಗ ಊದು ಹಾಕ್ತೀವಿ ತಾಯಿ. ಊದು ಮತ್ತು ಊದಿನ ಕಡ್ಡಿ ಹಾಕ್ತೀವಿ. ಮತ್ತೊಂದು ದಸರಾ ಹಬ್ಬದಾಗ ನಮ್ಮ ಕಡೆ ಏನಪ್ಪ ಸ್ಪೆಷಲ್ ಅಂದ್ರೆ ತಾಯಿಯ ಜೋಗ ಅಂತ ಬೇಡ್ತೀವಿ ರೀ. ಅಂಬಾಬಾಯಿ ಜೋಗ ಅಂತ ಬೇಡ್ತೀವಿ. ಅದನ್ನ ಇವತ್ತು ನಿಮಗೆ ತೋರಿಸ್ತೀನಿ ನೋಡ್ರಿ. ಆ ಜೋಗ ಬೇಡೋದ್ರಲಿಂತ ಅದರ ಹಿಂದಿನ ಕಾರಣ ಏನಪ್ಪ ಅಂದ್ರೆ ನಮ್ಮೊಳಗಿನ ಅಹಂಕಾರ ಮತ್ತು ನಮ್ಮೊಳಗಿನ ಏನು ಕೆಟ್ಟದು ಗುಣ ಇರ್ತಾವಲ್ಲ ಅದನ್ನು ಹೋಗಿಸ್ತಾಳಂತ ತಾಯಿ. ನಾ ಅಂಬ ಗರ್ವ ಅಹಂಕಾರ ಮನುಷ್ಯನೊಳಗೆ ಇರಬಾರ್ದು ಅನ್ನೋ ಕಾರಣಕ್ಕಾಗಿ ಈ ಹಬ್ಬದೊಳಗೆ 9 ದಿವಸ 5 ಮನಿಗರ ಹೋಗಿ ಅಂಬಾಬಾಯಿ ಜೋಗ ಅಂತೇಳಿ ಉಡಿ ಚಾಚಿ ಬೇಡ್ತೀವಿ ರೀ. ಈ ಜೋಗ ಅಂಬಾಭವಾನಿ ಜೋಗ ಸ್ತ್ರೀಯರು ಮತ್ತು ಪುರುಷರು ಇಬ್ಬರು ಬೇಡ್ತೀವಿ ರೀ. ಹೆಣ್ಮಕ್ಳು ಮತ್ತು ಗಂಡು ಮಕ್ಕಳು ಇಬ್ಬರು ಬೇಡ್ತೀವಿ. ಇದರಿಂದ ಮನುಷ್ಯರು ಎಲ್ಲರೂ ಸಮಾನರು ಮತ್ತು ನಾವೆಲ್ಲ ದೇವ್ರ ಮುಂದೆ ಬೇಡೋರೇ, ದೇವರೊಬ್ಬರೇ ಕೊಡೋರು, ನಾವೆಲ್ಲ ದೇವ್ರ ಮುಂದೆ ಬೇಡೋರು ಅನ್ನೋದೇ ಇದ್ರ ಹಿಂದಿನ ಅರ್ಥ. ಇಲ್ಲಿ ಜೋಗ ಬೇಡ್ಲತ್ತೀನಿ ನೋಡ್ರಿ. 5 ಮನಿಗಾರ ಹೋಗಿ ಅಂಬಾಬಾಯಿ ಜೋಗ ಅಂಬಾಬಾಯಿ ಜೋಗ ಅಂಥೇಳಿ 2 ಸಲ ಅಂದು ಉಡಿ ಚಾಚಿ ಅದ್ರೊಳಗೆ ಅವರು ಅಕ್ಕಿ ಅಥವಾ ಜೋಳ ಏನಾದರೂ ಧಾನ್ಯಗಳು ಹಾಕ್ತಾರೆ ರೀ. ಅದನ್ನು ಒಂದು 5 ಮನಿಗಾರ ಹೋಗಿ ತರಬೇಕು ಕಂಪಲ್ಸರಿ. 9 ದಿವಸ ಈ ರೀತಿ ಮಾಡ್ತೀವಿ ನೋಡ್ರಿ. navratri ಒಳಗೆ ಈ ರೀತಿ ಮಾಡ್ತೀವಿ. ಅದನ್ನು ತಂದು ಇಲ್ಲಿ ಜಗಲಿ ಮೇಲೆ ಇಟ್ಟು ಮತ್ತು ತಾಯಿಗೆ ಅದನ್ನು ಅರ್ಪಣೆ ಮಾಡಿ ಮತ್ತು ಅದನ್ನು ಲಾಸ್ಟ್ನೇ ಡೇ 9ನೇ ದಿವಸ ಅದನ್ನು ಅಡ್ಗೆ ಅಂತ ತುಂಬ್ತೀವಿ. ಅದ್ರೊಳಗೆ ಅದು ಅಡ್ಗೆ ತುಂಬ್ಕೊಳಕ್ಕೆ ಬರ್ತಾರೆ, ಅದನ್ನು ಆ ಧಾನ್ಯವನ್ನು ಅವರಿಗೆ ಕೊಟ್ಬಿಡ್ತೀವಿ. ಅಡ್ಗೆ ತುಂಬ್ಲಕ್ಕ ಆ ಧಾನ್ಯ ಬೇಕಾಯ್ತವ. ಅದಕ್ಕೆ 9 ದಿವಸ ಅಂಬಾಬಾಯಿ ಜೋಗಕ್ಕೆ ಅಂತೇಳಿ ಹೋಗ್ತೀವಿ ನೋಡ್ರಿ. ಇವತ್ತಿನ 5ನೇ ದಿವಸದ 5ನೇ ದಿವ್ಸಕ್ಕೆ ಮೊಳಕೆ ಹ್ಯಾಂಗೆ ಬಂದ ನೋಡ್ರಿ, ಹಚ್ಚ ಹಸಿರಾಗಿ ಹ್ಯಾಂಗೆ ಬಂದವ. ಸ್ವಲ್ಪ ದೊಡ್ಡವಾಗ್ಯ ನೋಡ್ರಿ ಮೊಳಕೆ, ತುಂಬ ಜಗಲಿ ತುಂಬ ಎಲ್ಲ ಹ್ಯಾಂಗೆ ಬಂದ ನೋಡ್ರಿ, ಗ್ರೀನ್ ಕಲರಾಗಿ ಬಂದವ. ಎಷ್ಟು ಚಲೋ ಭರ್ತಿ ಕಾಣತ್ತದ ನೋಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನನ್ನ ಚಾನಲ್ ಸಪೋರ್ಟ್ ಮಾಡಿರಿ. ಎಲ್ರಿಗೂ ಒಳ್ಳೆಯದಾಗಲಿ, ಆ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀಕೃಷ್ಣ.